ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು ನವರಾತ್ರಿ ಮೊದಲೇ ದಿವಸ ನೋಡ್ರಿ, ಅಂದರೆ ಗುರುವಾರ ಬೆಳಗ್ಗೆ ಟೈಮ 7:30 ಆಗೈತ್ರಿ. ಹೊಸ್ತಲ್ ಪೂಜೆ ಮತ್ತು ಜಗಲಿ ಮೇಲೆ ಪೂಜೆನೂ ಆಯಿತು. ನೈವೇದ್ಯಕ್ಕೆ ಬರೀ ಹಣ್ಣು ಅಷ್ಟೇ ಇಟ್ಟಿದ್ರಿ. ನಿನ್ನೆ ಕಾಯಿ ಒಡ್ಯಾಕ ಆಗಿತ್ತಿಲ್ಲ, ಹೀಗಾಗಿ ಇವತ್ತು ಕಾಯಿ ಒಡೆದ್ರಾಯ್ತು ಅಂತೇಳಿ ಕಾಯಿ ಒಡೆದ್ಬಿಟ್ಟು ಮತ್ತು ನವರಾತ್ರಿ ಮೊದಲೇ ದಿವಸ ಆಯ್ತಲ್ರಿ, ಅದಕ್ಕಂತ ಪೂಜೆ ಎಲ್ಲ ಮಾಡಿಬಿಟ್ಟು ಇನ್ನು ಅಡುಗೆ ಕೆಲಸನೂ ಮಾಡ್ಬೇಕ್ರಿ. ತನುಗ ಸಾರಿ ಮನುಗ ಮತ್ತು ನಮ್ಮ ಮನೆಯವ್ರಿಗೆ ಅಷ್ಟೇ ಅಡುಗೆ ಮಾಡ್ಬೇಕ್ರಿ. ತನೂ ಹಿಂದಿಗಡೆ ಉಪವಾಸ ಮಾಡಿದ್ಲು, ಅಂದ್ರೆ ಕಾಲೇಜ್ಗೆ ಹೋಗ್ತೀನಿ ಅಂಥೇಳಿ ಹೇಳಿದ್ಲು. ಮೊದಲ ಡಬ್ಬಿ ಕಾಯ್ತ್ರಿ ಮಮ್ಮಿ ಅಂತಂದ್ಲು. ಪಟ ಪಟ ಅಡುಗೆ ಎಲ್ಲ ಮಾಡಾಕತ್ತಿದ್ದೆ ನಾನು. ಅಡುಗೆ ಎಲ್ಲ ಆದಮೇಲೆ ಮಮ್ಮಿ ನಾನು ಉಪವಾಸ ಮಾಡ್ತೀನಿ ಅಂತಂದ್ಲು. ಈ ರೀತಿ ಮಾಡ್ತಾರೆ ಮಕ್ಕಳು. ಆಯ್ತವ, ನಿನಗೆ ಎಷ್ಟು ದಿವಸ ಆಗುತ್ತೋ ಅಷ್ಟು ದಿವಸ ಮಾಡು ಅಂತಂದೆ. ಈಗ ಅಡುಗೆನ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಪೂಜೆ ಅಂತೂ ಎಲ್ಲ ಕೆಲಸ ಮುಗೀತು. ಟೈಮ 7:30 ಆಗಿತ್ತು ರೀ. ಪಲ್ಯ ಮಾಡಿಬಿಟ್ಟು ಚಪಾತಿ ಮಾಡ್ಕೋಬೇಕು. ಇವತ್ತು ಅದು ನವರಾತ್ರಿ ಐತಿ ಮತ್ತು ಗುರುವಾರ ಐತಿ ಅಂತೇಳಿ ಜಲ್ದಿನ ಪೂಜೆ ಮಾಡಿಬಿಟ್ಟು ಅಡುಗೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಸಿಂಪಲ್ಲಾಗಿ ಅವರಿಕಾಯಿ ಪಲ್ಯ ಮತ್ತು ಚಪಾತಿನ ಮಾಡ್ಕೋಬೇಕು. ಆಲ್ರೆಡಿ ಹಿಟ್ಟನ್ನು ಕಲಸಿಟ್ಟಿದ್ದೀನಿ ರೀ. ಮತ್ತು ಈ ಕಡೆ ಅವರಿಕಾಯಿನ ಕುದ್ಸಾಕೆ ಇಟ್ಟಿದ್ದೀನಿ. ಉಳ್ಳಾಗಡ್ಡಿ, ಬೆಳ್ಳುಳ್ಳಿ ಮತ್ತು ಟೊಮೊಟೊ ಯಾವುದೂ ಹಾಕ್ದೇನೆ ನಾನು ಯಾವ ರೀತಿ ಪಲ್ಯ ಮಾಡ್ತೀನಿ ಅಂತೇಳಿ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ ರೀ. ಇವತ್ತು ಅಡುಗೆ ಏನೇನೆಲ್ಲ ಮಾಡಿದ್ದೀನಿ ಅಂತೇಳಿ ಸಿಂಪಲ್ಲಾಗಿ ಆದಷ್ಟು ಶೇರ್ ಮಾಡ್ಕೊತೀನಿ. ಈಗ ಅವರಿಕಾಯಿ ಪಲ್ಯ ಮಾಡಾಕ್ರಿ ಅದು ಜೀರಿಗೆ, ಸಾಸ್ವೆ, ಕರ್ಬೇವು ಸೊಪ್ಪು ಮತ್ತು ಕುಟ್ಟಿಟ್ಟಿದ್ದ ಹಸಿಮೆಣ್ಸಿನ್ಕಾಯಿ ಹಾಕಿ ಸ್ವಲ್ಪ ಹುರ್ಕೊಂಡ್ಬಿಟ್ಟು ಅರಿಶಿನ ಪುಡಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ರೀ. ಅಂದರೆ ಇದು ನಾನು ಶೆದುಲಣಿದು ಉಪ್ಪನ್ನು ಪುಡಿ ಮಾಡಿ ಹಾಕಿಟ್ಟಿದ್ದೀನಿ ರೀ. ಅಂದ್ರೆ ನಾನೇನು ಊಟ ಮಾಡೋಂಗಿಲ್ಲ, ಸಂಜಿಕನ ಊಟ ಮಾಡೋದ್ರಿ. ಅಂದ್ರೆ ಬೆಳಗ್ಗೆ ಬೇಕಂದ್ರೆ ಕಾಫಿ ಅಥವಾ ಏನಾದರೂ ಸಾಬುದಾನಿ ತಿನ್ಬೋದು, ಬಟ್ ರಾತ್ರಿನೇ ಊಟ ಮಾಡೋದ್ರಿ. ಈಗ ಅವರಿಕಾಯಿ ಕುದಿಸಿಟ್ಟಿದ್ದನ್ನ ಹಾಕಿಬಿಟ್ಟು ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಶೇಂಗಾ ಪುಡಿ ಹಾಕಿದ್ದೀನಿ ರೀ. ಅಂದ್ರೆ ಉಳ್ಳಾಗಡ್ಡಿ ಟೊಮೊಟೊ ಏನೂ ಹಾಕಿರಲ್ಲ, ಸ್ವಲ್ಪ ಶೇಂಗಾ ಪುಡಿ ಹಾಕಿ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಸಿಂಪಲ್ಲಾಗಿ ಅವರಿಕಾಯಿ ಪಲ್ಯ ರೆಡಿ ಆಗುತ್ತೆ ನೋಡಿರಿ. ಚಲೋ ಆಗೈತೆ ನಾಕತ್ತಿದ್ದ ಮನು ರೀ. ಮನು ಮತ್ತು ನಮ್ಮ ಮನೆಯವ್ರಿಗೆ ಇಬ್ರಿಗೆ ಆಗಷ್ಟನ ಮಾಡ್ಕೊಂಡಿದ್ದು. ಅಂದ್ರೆ 1/4 ಕೆಜಿ ತಂದಿದ್ರಿ, ಅದೆಲ್ಲ ಹುಳುಕೆಲ್ಲ ಜಾಸ್ತಿ ಇದ್ದು ಹಿಂಗಾಗಿ ಅಷ್ಟನ ಇದ್ದು ಅಷ್ಟನ ಮಾಡಿದೆ ರೀ. ಈಗ ಪಲ್ಯನೂ ರೆಡಿ ಐತಲ್ಲ, ಫಸ್ಟಿಗೆ ಚಪಾತಿ ಅಷ್ಟು ಮಾಡ್ಕೊಂಡ್ಬಿಡ್ತೀನಿ. ನಾನು ಅವಸರಲ್ಲಿ ಅಡುಗೆ ಮಾಡಾಕತ್ತಿದ್ದೆ, ಅಂದ್ರೆ ತನು ಕಾಲೇಜ್ಗೆ ಹಂಗೆ ಹೋಗ್ತಾಳೆ ಅಂತೇಳಿ. ಅಡುಗೆ ಎಲ್ಲ ಆದಮೇಲೆ ಸಡನ್ನಾಗಿ ಇಲ್ಲ ಮಮ್ಮಿ ನಾನು ಉಪವಾಸ ಮಾಡ್ತೀನಿ ಅಂತ ಹೇಳಿಬಿಟ್ಲು. ಮತ್ತು ಅವಾಗ ಹೇಳಿದ್ರೆ ಸ್ವಲ್ಪ ಸಾವಕಾಶರ ಅಡುಗೆ ಮಾಡ್ತಿದ್ದೆಮ್ಮ, ಮತ್ತು ಎಟ್ಟು ಅಂದ್ರೆ ಫಸ್ಟಿಗೆ ಎದ್ದು ಕೂಡಲೇ ಮಮ್ಮಿ ನಾಷ್ಟಕ್ಕೆ ಜಲ್ದಿ ಮಾಡ್ರಿ ಅಂತ ಹೇಳಿದ್ಲು. ಅದಕ್ಕಂತೇಳಿ ನಾನು ಜಲ್ದಿ ಮಾಡಿದೆ ರೀ. ಬಟ್ ಲಾಸ್ಟಿಗೆ ಹಂಗೆ ಹೊಂಟಿದ್ಲು. ಕಾಫಿ ಕುಡಿದ್ಬಿಟ್ಟು ಸ್ವಲ್ಪ ಹಣ್ಣಾದ್ರೂ ತೊಗೊಂಡು ಹೋಗಮ್ಮ ಡಬ್ಬಿಗೆ ಅಂತೇಳಿ ಆ್ಯಪಲ್ ಮತ್ತು ಬಾಳೆಹಣ್ಣು ಹಾಕಿ ಕೊಟ್ರೆ ಆಯ್ತು ಅಂಥೇಳಿ ಕೊಡಾಕತ್ತೀನಿ ರೀ. ಬ್ಯಾಡ ಬ್ಯಾಡ ಅಂತ ಅನ್ನಕತ್ತಿದ್ಲು. ಅಂದ್ರೆ ಸಂಜೆ 4-5ರ ತನಕನೂ ಉಪವಾಸ ಏನಿರ್ತಿ, ಸ್ವಲ್ಪ ಡಬ್ಬ್ಯಾಗ ಹಣ್ಣು ಮತ್ತು ಒಯ್ ಅಂಥೇಳಿ ಹಾಕಿ ಕೊಟ್ಟೆ ರೀ. ಬ್ಯಾಡ ಅಂದ್ರೂ ಅಂದರೆ ಬ್ಯಾಡ ಅನ್ನಕತ್ತಿದ್ಲು. ಬ್ಯಾಡ ಅಂತಂದ್ರೆ ಹಂಗೆ ಬಿಟ್ಟರೆ ಮತ್ತೆ ಹಶು ಆಗುತ್ತಲ್ರಿ ಮಧ್ಯಾಹ್ನ ಅಂತ ಹಾಕಿಕೊಟ್ಟು ಈಗ ಚಪಾತಿನೂ ಮಾಡೋದು ಮುಗೀತು ನೋಡಿರಿ. ಅಂದ್ರೆ ಅರ್ಧ ಕೆಲಸ ಕಂಪ್ಲೀಟ್ ಆಯಿತು, ನಾಷ್ಟಾದ ಕೆಲಸನೂ ಕಂಪ್ಲೀಟ್ ಆಯಿತು. ತನು ಕಾಲೇಜ್ಗೆ ಹೋದ್ಲು. ಇನ್ನು ನೀವಂತ ನೋಡ್ರಿ, ಇನ್ನು ಸಂಜೆಕನ ಅಡುಗೆ ಮಾಡೋದು. ಬೆಳಗ್ಗೆ ನಾಷ್ಟಾದ ಕೆಲಸನೂ ಅಂದ್ರೆ ಚಪಾತಿ ಪಲ್ಯ ಮಾಡಿದ್ದೀನಿ, ಮಧ್ಯಾಹ್ನ ಅಂತೂ ಆಗುತ್ತೆ ಇದನ್ನೇ. ತನೂ ಕಾಲೇಜ್ಗೆ ಹೋದ್ಲು. ಈಗ ನಾನಷ್ಟು ಕಾಫಿ ಮಾಡ್ಕೊಂಡು ಕುಡಿದ್ರೈತಂತೇಳಿ ಹಾಲು ಕಾಸಕ್ಕೆ ಇಡಾಕತ್ತೀನಿ ನೋಡಿರಿ. ಹಾಲು ಕಾಸಕ್ಕೆ ಇಟ್ಬಿಟ್ಟು ಕಾಫಿ ಮಾಡ್ಕೊಂಡು ಕುಡಿಬೇಕಂತೇಳಿ. ಅಂದ್ರೆ ಶುಂಠಿ ಕಾಫಿ ನಂಗೆ ಇಷ್ಟ ಆಗ್ತೈತ್ರಿ. ಅದನ್ನ ಕಾಫಿ ಮಾಡೋಕೆ ಹಾಲು ಕಾಸಕ್ಕೆ ಇಟ್ಟಿದ್ದೆ. ಐಸ್ ಕ್ರೀಮ್ ನೆನಪಾಯಿತು, ಮತ್ತು ಅದನ್ನ ನೋಡ್ರೈತೆ ಅಂಥೇಳಿ ನೋಡಿದೆ ರೀ. ಗಟ್ಟಿಯಾಗಿತ್ತು. ಬಟ್ ಇನ್ನೊಂದು ಸಲ ಅದಕ್ಕೆ ಮಿಕ್ಸರ್ಗೆ ಇನ್ನೊಂದು ಸ್ವಲ್ಪ ಗಟ್ಟಿನ ಹಾಲು ಹಾಕಿಬಿಟ್ಟು ಮಿಕ್ಸರ್ಗೆ ಹಾಕಿ ಮತ್ತೆ ಮತ್ತೊಂದು 4-5 ತಾಸು ಇಟ್ಬಿಟ್ರೆ ಅದು ಸಾಫ್ಟ್ ಬರ್ತೈತ್ರಿ. ಒಂದೇ ಸಲಕ್ಕನ ಅದು ಸಾಫ್ಟ್ ಆಗಂಗಿಲ್ಲ. ನಮಗೆ ಸಾಫ್ಟ್ ಬೇಕಂದ್ರೆ, ಅಂದ್ರೆ ನಾವು ಹೊರಗಡೆ ಎಲ್ಲ ಐಸ್ ಕ್ರೀಮ್ ತಿಂತೀವಲ್ಲ, ಸಾಫ್ಟಾಗಿರ್ತೈತಿ. ಆ ರೀತಿ ಬೇಕಂದ್ರೆ ಸ್ವಲ್ಪ ಹಾಲು ಮತ್ತು ಅದನ್ನೇ ಮಿಕ್ಸರ್ಗೆ ಹಾಕಿಬಿಟ್ಟು ಮತ್ತೊಂದು ಒಂದು ನಿಮಿಷ ಅಷ್ಟು ಮಿಕ್ಸ್ ಮಾಡ್ಕೊಂಬಿಟ್ಟು ಮತ್ತು ಅದೇ ಡಬ್ಬಿಗೆ ಹಾಕಿ ಮತ್ತೊಂದು 4-5 ತಾಸು ಇಟ್ಟರೆ ಸಾಫ್ಟ್ ಆಗುತ್ತೆ ರೀ. ನಾನು ಇದ್ರ ಹಾಕಿಲ್ಲ ರೀ ಮಿಕ್ಸರ್ಗೆ, ಹಂಗೆ ಇಟ್ಟಿದ್ದೀನಿ. ಯಾಕಂದ್ರೆ ಮಿಕ್ಸರ್ನು ಸ್ವಲ್ಪ ಅದೇನು ಟೆನ್ಷನ್ ಕೊಡಾಕತ್ತೈತೆ ಅಂಥೇಳಿ. ಈಗ ಸ್ವಲ್ಪ ಹಣ್ಣು ಕಟ್ ಮಾಡ್ಕೊಂಡು ತಿಂದ್ಬಿಟ್ಟು ಕಾಫಿನೂ ಮಾಡೋಕೆ ಇಡ್ಬೇಕು ನೋಡಿರಿ. ಹಾಲು ಕಾಯ್ಸಕ್ಕೆ ಇಟ್ಟಿದ್ದೆಲ್ಲ, ಹಾಲು ಕಾಯ್ದಾವು. ಶುಂಠಿ ಕಾಫಿ ಮಾಡಕ್ಕಂತೇಳಿ ಫಸ್ಟಿಗೆ ಹಾಲು ಹಾಕಿಬಿಟ್ಟು ಅದಕ್ಕೆ ಶುಂಠಿನ ತುರಿದ್ಬಿಟ್ಟು ಹಾಕಿ ಆಮೇಲೆ ಬೆಲ್ಲ ಹಾಕಿ ಕಾಫಿ ಮಿಕ್ಸ್ ಮಾಡ್ಕೊಂಡು ಕುಡಿದ್ರಾಯ್ತು. ಶುಂಠಿ ಕಾಫಿ ರೆಡಿ ಆಗುತ್ತೆ ನೋಡಿರಿ. ಮಸ್ತ್ ಆಗ್ತೈತಿ ನಾರ್ಮಲ್ ಕಾಫಿಗಿಂತ. ಅಂದ್ರೆ ನೆಗಡಿ, ಕೆಮ್ಮ ಈ ರೀತಿ ಗಂಟ್ಲು ಸ್ವಲ್ಪ ಕಿರಿಕಿರಿ ಇದ್ರೆ ಈ ರೀತಿ ಮಾಡ್ಕೊಂಡು ಕುಡಿಯೋದ್ರಿ. ನನ್ಗೆ ಪ್ಲೇನ್ ಕಾಫಿಗಿಂತ ಈ ರೀತಿ ಏನಾದರೂ ಸ್ವಲ್ಪ ಏಲಕ್ಕಿ, ಶುಂಠಿ ಈ ರೀತಿ ಹಾಕೊಂಡು ಹಾಕಿಬಿಟ್ಟು ಮಾಡಿ ಕುಡಿಯೋದು ಇಷ್ಟ ಆಗ್ತೈತಿ. ಈಗ ರೆಡಿ ಆಗೈತಿ ನೋಡಿರಿ. ಶುಂಠಿ ಬೆಲ್ಲ ಹಾಕಿ ಕುದಿಸ್ಬಿಟ್ಟು ಕಾಫಿ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಂಡು ಸೋಸ್ಕೊಂಡ್ಬಿಟ್ಟು ಕುಡಿಬೇಕು. ಯಾಕಂದರೆ ಶುಂಠಿ ಹಾಕಿರ್ತೀವಲ್ರಿ, ಸೋಸ್ಬೇಕಾಗುತ್ತೆ. ಈಗ ಮಸ್ತಾಗೆ ಕಾಫಿ ರೆಡಿ ಆಗೈತೆ ನೋಡಿರಿ. ಅದನ್ನು ಕ್ಲೀನ್ ಮಾಡಿಬಿಟ್ಟು ಹೋದ್ರಾಯ್ತಂತೇಳಿ ಫಸ್ಟಿಗೆ ಕ್ಲೀನ್ ಮಾಡ್ಕೊಂಡು ಹೋಗಿ ನೀವು ಅಂತ ಕುಂತ ಕಾಫಿ ಕುಡ್ದೆ ರೀ. ಈಗ ಟೈಮ 3 ಗಂಟೆ ಆಗೈತೆ ನೋಡಿರಿ. ನನ್ನ ಮಗ ಇದ್ರೆ ಕಾಲೇಜಿಂದ ಬಂದುಬಿಟ್ಟು ಜ್ಯೂಸ್ ಮಾಡಿಕೊಡ್ತೀನಿ ಮಮ್ಮಿ ಅಂತೇಳಿ ಜ್ಯೂಸ್ ಮಾಡಾಕತ್ತಾನ್ರಿ. ಮಿಕ್ಸರ್ ಇದ್ರೆ ಹಿಂಗ್ಯಾಕೆ ಮಾಡಾಕತ್ತೈತೆ ಮಮ್ಮಿ ಅಂತ ಅನ್ನಕತ್ತಿದ್ದ. ಅವನಿಗೆ ಗೊತ್ತಿಲ್ಲ ರೀ, ಯಾಕಂದ್ರೆ ಅವ ಎಚ್ಚರ ಆಗಿತ್ತಿಲ್ಲ ಮೊನ್ನೆ, ಅದು ರಾತ್ರಿ ಆಟೋಮೆಟಿಕ್ಕಾಗಿ ಚಾಲು ಆಗಿದ್ದು. ಹಿಂಗ್ಯಾಕೆ ಮಾಡಾಕತ್ತೈತೆ ಮಮ್ಮಿ, ಅದು ತನ್ನ ತಾನೇ ಚಾಲು ಆಕತ್ತೈತೆ ಅನ್ನಕತ್ತಿದ್ದ. ಅದು ಏನಂತಾರಪ್ಪ,
ಕಾರ್ಬನ್ ಬ್ರಷ್ ಹೋಗೈತಂತ, ಅದಕ್ಕೆ ಹಂಗೆ ಆಕತ್ತೈತಪ್ಪ, ಅದು ರಿಪೇರಿ ಮಾಡಿಸ್ಕೊಂಡು ಬರಬೇಕು ಅಂತಂದೆ. ಅದಕ್ಕಂತೇಳಿ ಹಂಗನ ಮಾಡು, ಈ ರೀತಿ ಮ್ಯಾಲೆ ಚಾಲು ಮಾಡಿಬಿಟ್ಟು
ಮತ್ತು ಮ್ಯಾಲನ ಬಂದ್ ಮಾಡಬೇಕು ಅಂತ ಹೇಳಿದೆ ರೀ. ಆಯ್ತು ಅಂತ ಫೈನಲಿ ಜ್ಯೂಸ ರೆಡಿ ಮಾಡಾಕತ್ತಾನ ನೋಡಿರಿ. ಜ್ಯೂಸ ರೆಡಿ ಆಗೈತಿ. ಡ್ರೈ ಫ್ರೂಟ್ಸನ್ನು ಅದಕ್ಕೆ ಸ್ವಲ್ಪ ತುರಿದ್ಬಿಟ್ಟು ಹಾಕ್ಬೇಕಂತ. ಅದು ಏನಂತಾರಪ್ಪ, ಅದು ಚಾಪ್ ಮಾಡೋದು ಬರ್ತೈತಲ್ರಿ, ಅದು ಆನ್ಲೈನ್ದಾಗ ತರಿಸಿದೆ ನಾನು. ಭಾಳ ದಿವಸ ಆಯಿತು, ಎಷ್ಟು ತಿಂಗಳಾಯಿತು ಗೊತ್ತಿಲ್ಲ ನನಗೆ. ಬಟ್ ಜಾಸ್ತಿ ಯೂಸ್ ಮಾಡೋಕೆ ಹೋಗಿಲ್ಲ ರೀ. ಅದ್ರೊಳಗೆ ಹಾಕಿಬಿಟ್ಟು ಚಾಪ್ ಮಾಡ್ತೀನಿ ಮಮ್ಮಿ ಅಂತ ಚಾಪ್ ಮಾಡಾಕತ್ತಾನ ನೋಡ್ರಿ. ಈ ರೀತಿ ಜ್ಯೂಸ್ ಮಾಡೋಕ್ಕದು ಯೂಸ್ ಆಗ್ತೈತ್ರಿ. ಅಂದ್ರೆ ಈ ರೀತಿ ಚಾಪ್ ಮಾಡಿಬಿಟ್ಟು ಜ್ಯೂಸ್ಗೆ ಹಾಕಿಬಿಟ್ರೆ ಐಸ್ ಕ್ರೀಮ್ಗೆ ಮತ್ತು ಕೇಕ್ ಮಾಡೋಕೆ ಈ ರೀತಿ ಹಾಕ್ಬೋದು. ಬಟ್ ಕೈಲೇ ಕಟ್ ಮಾಡೋಕ್ಕಿಂತ ಈ ರೀತಿ ಅದ್ರೊಳಗೆ ಹಾಕಿಬಿಟ್ಟು ಚಾಪ್ ಮಾಡ್ಕೊಂಬಿಟ್ರೆ ಜಲ್ದಿ ಆಗುತ್ತಂತ ತರಿಸಿದ್ದು. ಬಟ್ ಜಾಸ್ತಿ ಯೂಸ್ ಮಾಡೋಕೆ ಹೋಗಂಗಿಲ್ಲ ರೀ. ಪಾಯಸಕ್ಕೆ ಅದು ಕೈಲಿನ ಕಟ್ ಮಾಡಿ ಹಾಕಬೇಕಾಗುತ್ತೆ. ಫೈನಲಿ ಜ್ಯೂಸ ರೆಡಿ ಐತೆ ನೋಡಿರಿ. ಫುಲ್ ಏನಂತಾರೆ, ಜಾಸ್ತಿ ರುಬ್ಬಿಬಿಟ್ಟಾನು, ಸ್ವಲ್ಪ ಕಪ್ಪಾದಂಗೆ ಆಗಿತ್ತು. ಭಾಳ ರುಬ್ಬಾರ್ದಪ್ಪ ಅಂತಂದೆ. ಇರಲಿ ಕುಡೀರಿ, ಟೇಸ್ಟ್ ಚಲೋ ಆಗೈತಿ, ಅಷ್ಟೇ ಇಂಪಾರ್ಟೆಂಟ್ ಅಂತ ಆಯ್ತಳಪ್ಪ ಅಂತ ಕುಡಿಯಾಕತ್ತಿದ್ದೆ ರೀ. ಐಸ್ ಕ್ರೀಮ ನೆನಪಾಯಿತು, ಮತ್ತಷ್ಟು ಸ್ವಲ್ಪ ಐಸ್ ಕ್ರೀಮ್ ಹಾಕ್ಕೊಂಡು ಕುಡಿಬೇಕಂತ ಹಾಕ್ಕೊಂಡು ಕುಡ್ದೆ ನೋಡಿರಿ, ಮಸ್ತಾಗಿತ್ತು. ಈಗ ಟೈಮ 6:30 ಆಗೈತೆ ನೋಡಿರಿ. ದೇವ್ರ ಮುಂದೆ ದೀಪ ಹಚ್ಬಿಟ್ಟು ಅಡುಗೆ ಕೆಲಸನ ಸ್ಟಾರ್ಟ್ ಮಾಡಬೇಕಿನ್ನು. ಇವತ್ತು ನಾನು ಆಲೂ ಕರಿ ಮತ್ತು ಜೀರಾ ರೈಸು, ಬಜ್ಜಿ ಮತ್ತು ಪುರಿ ಮಾಡ್ಕೋಬೇಕ್ರಿ. ಮತ್ತು ಸ್ವೀಟ್ನೂ ರೆಡಿ ಮಾಡ್ಕೋಬೇಕು. ಈಗ ಆಲ್ರೆಡಿ ನಾನು ಹಿಟ್ಟು ಕಲಸಿಟ್ಟಿದ್ದೀನಿ ಪುರಿ ಮಾಡಾಕ್ರಿ, ಮತ್ತು ಬಜ್ಜಿ ಹಿಟ್ಟನ್ನು ಕಲಸಿಟ್ಟಿದ್ದೀನಿ, ರೈಸ್ನು ಮಾಡಿಟ್ಟಿದ್ದೀನಿ ರೀ. ಮತ್ತು ಬಟಾಟಿನ ಕುದಿಸ್ಬಿಟ್ಟು ಕಟ್ ಮಾಡಿ ಇಟ್ಟಿದ್ದೀನಿ. ಈಗ ಬಟಾಟಿದು ಗ್ರೇವಿ ಯಾವ ರೀತಿ ಮಾಡ್ತೀನಂತೆ ನೋಡ್ಕೊಂಬರೋಣ ಬರೀ ಸಿಂಪಲ್ಲಾಗಿ ರೀ. ಅಂದರೆ ಉಳ್ಳಾಗಡ್ಡಿ, ಟೊಮೊಟೊ ಏನೂ ಹಾಕೋದಿಲ್ಲ, ಸಿಂಪಲ್ಲಾಗಿ ಯಾವ ರೀತಿ ಮಾಡ್ತೀನಿ. ಭಾಳ ಮಸ್ತಾಗಿತ್ತು ರೀ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ಅಂದ್ರೆ ಉಪವಾಸ ಯಾರೆಲ್ಲ ಇರ್ತಿಲ್ಲ, ಈ ರೀತಿ ನೀವು ಮಾಡಿಬಿಟ್ಟು ಅದು ವಡಾ ಸಂಗಟ ಅಥವಾ ಏನಂತಾರಪ್ಪ, ಒರೆದಕ್ಕಿ ಅಂತ ಸಿಗ್ತಾವಲ್ರಿ, ಅದ್ರ ದೋಸೆ ಆದರೂ ಮಾಡಿಕೊಂಡು ಹಚ್ಕೊಂಡು ತಿನ್ಬೋದು. ಅಂದ್ರೆ 9 ದಿವಸ ಪೂರ್ತಿ ಉಪವಾಸ ಇರ್ತಾರಲ್ರಿ, ನವರಾತ್ರಿ ಮಾಡ್ತಾ ಇರ್ತಾರೆ, ಏನು ತಿನ್ನಕ್ಕೆ ಹೋಗಂಗಿಲ್ಲ. ಅಂದ್ರೆ ಒಂದು ಟೈಮ್ನು ಊಟ ಮಾಡೋಕೆ ಹೋಗಂಗಿಲ್ಲ ರೀ. ನಾವು ಆ ರೀತಿ ಮಾಡೋಕ್ಕಾಗಂಗಿಲ್ಲ, ಅಂದ್ರೆ ಒನ್ ಟೈಮ್ ನಾನು ಊಟ ಮಾಡ್ತೀನಿ. ಈಗ ಒಗ್ಗರಣೆ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಒಗ್ಗರಣೆಗೆ ಜೀರಿಗೆ, ಸಾಸ್ವೆ, ಕರ್ಬೇವು ಸೊಪ್ಪು ಮತ್ತು ಕುಟ್ಟಿಟ್ಟಿದ್ದ ಹಸಿಮೆಣ್ಸಿನ್ಕಾಯಿ ಮತ್ತು ಶುಂಠಿನ ಸ್ವಲ್ಪ ತುರಿದ್ಬಿಟ್ಟು ಹಾಕಿದ್ದೀನಿ ರೀ. ಹಾಕಿ ಸ್ವಲ್ಪ ಹುರ್ಕೋಬೇಕ್ರಿ. ಹುರ್ಕೊಂಬಿಟ್ಟು ಅದಕ್ಕೆ ಅರ್ಶಿನ ಪುಡಿ ಹಾಕಿ ಮತ್ತಷ್ಟು ಮಿಕ್ಸ್ ಮಾಡ್ಕೊಂಬಿಟ್ಟು ಏನು ಬಟಾಟೆ ಕುದಿಸಿಟ್ಟಿವಲ್ರಿ ಅದನ್ನ ಹಾಕಬೇಕು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ರೀ. ಅಂದ್ರೆ ಉಪವಾಸ ಉಪ್ಪು ಅಂತಾರಲ್ಲ, ಸೇದುಲ್ನಣಿ ಉಪ್ಪು ಅಂತಾರಲ್ಲ, ಅದನ್ನೇ ಹಾಕಿದ್ರಿ ನಾನು. ಅದು ಮತ್ತೊಂದು ಉಪ್ಪನ್ನು ತೆಗೆದ್ಬಿಟ್ಟು ಇದನ್ನ ಹಾಕಿಟ್ಟಿದ್ದೀನಿ. ಯಾಕಂದ್ರೆ ನೆನಪಾಗ್ಲಾರ್ದೇ ಸಾಬುದಾನಿ ಹತ್ತಿ ಮಾಡ್ದಾಗ ಹಾಕಿಬಿಟ್ನಂತೇಳಿ ಮಸಾಲೆ ಖಾರದ ಡಬ್ಬಿ ಮತ್ತು ಅದು ಉಪ್ಪು ಎಲ್ಲ ತೆಗೆದ್ಬಿಟ್ಟಿದ್ದೀನಿ ರೀ. ಅಂದ್ರೆ ಅಕಸ್ಮಾತ್ ನೆನಪು ಹಾರ್ಬಿಟ್ಟು ಹಾಕಿಬಿಟ್ಟೆ ಅಂದ್ರಂತೆ ಮಸಾಲೆ ಖಾರದ ಡಬ್ಬಿನೂ ಇಟ್ಟಿಲ್ಲ. ಯಾಕಂದ್ರೆ ಮಸಾಲೆ ಖಾರ ಯೂಸ್ ಮಾಡೋಕೆ ಹೋಗ್ಬಾರ್ದಲ್ಲ, ಅದಕ್ಕೆ ನಾವು ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಎಲ್ಲ ಹಾಕಿರ್ತೀವಂತೇಳಿ. ಈಗ ಫೈನಲಿ ಬಟಾಟೆ ಸ್ವಲ್ಪ ಹುರ್ಕೊಂಬಿಟ್ಟು ಹಾಕಿ, ಆಮೇಲೆ ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕಿಬಿಟ್ಟು ಅದಕ್ಕೆ ಧನಿಯಾ ಪುಡಿ, ಜೀರಿಗೆ ಪುಡಿ ಮತ್ತು ಗರಂ ಮಸಾಲ, ಆಮ್ಚೂರು ಪುಡಿ, ಸ್ವಲ್ಪ ಕಸೂರಿ ಮೆಂತಿ ಹಾಕಿ, ಸ್ವಲ್ಪ ಶೇಂಗಾ ಪುಡಿ ಹಾಕಿ ಕುದಿಸ್ಕೋಬೋದು ರೀ. ಶೇಂಗಾ ಪುಡಿ ಇಷ್ಟ ಇಲ್ಲ ಅಂದ್ರೆ ಹಂಗನೂ ಮಾಡ್ಕೋಬೋದು, ಮತ್ತು ನೀರು ಇಷ್ಟ ಇಲ್ಲ ಅಂದ್ರೆ ಹಂಗೆ ಡ್ರೈನೂ ಮಾಡ್ಕೋಬೋದು ರೀ. ಅವ್ರಿಗೆ ಹೆಂಗೆ ಇಷ್ಟ ಇರ್ತೈತಲ್ಲ ಆ ರೀತಿ ಮಾಡ್ಕೋಬೋದು. ನಾನು ಅನ್ನಕ್ಕೂ ಆಗುತ್ತೆ ಮತ್ತು ಪುರಿಗೂ ಆಗುತ್ತಂತ ಈ ರೀತಿ ನೀರು ಹಾಕಿಬಿಟ್ಟು ಸ್ವಲ್ಪ ರೆಡಿ ಮಾಡ್ಕೊಂಡಿದ್ರಿ. ಒಂದು ನಿಮಿಷ ಮುಚ್ಚಿಟ್ಟು ಕುದಿಸ್ಬಿಟ್ಟು ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಮಸ್ತಾಗಿ ಬಟಾಟಿ ಗ್ರೇವಿ ರೆಡಿ ಆಗುತ್ತೆ ನೋಡಿರಿ. ಭಾಳ ಮಸ್ತ್ ಬಂದಿತ್ತು. ನಮ್ಮ ಮನೆಯೊಳಗೆ ಎಲ್ಲರಿಗೂ ಇಷ್ಟ ಆಯಿತು. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ಅಂದ್ರೆ ಉಪವಾಸ ಇದ್ದಾಗ ಈ ರೀತಿ ಮಾಡಿದ್ದು ಕೊಟ್ಟರೆ ಅವ್ರಿಗೆ ಇಷ್ಟ ಆಗುತ್ತಲ್ಲ. ಇದೇನು ಹಂಗನೂ ತಿನ್ಬೋದು ರೀ. ಬಟಾಟಿದು ಸ್ವಲ್ಪ ಇದು ಬರ್ತಾವಲ್ಲ, ಏನು ಚೂಡ ಮಾಡಿ ಈ ರೀತಿ ಗ್ರೇವಿ ಮಾಡಿಕೊಂಡು ಅದನ್ನ ಹಾಕ್ಕೊಂಡು ತಿಂದ್ರೂ ಮಸ್ತ್ ಹತ್ತೈತಿ. ಈಗ ಫೈನಲಿ ಜೀರಾ ರೈಸ್ನು ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಅದನ್ನು ಸಿಂಪಲ್ಲಾಗೆ ಒಂದೆರಡು ಚಮಚ ತುಪ್ಪ ಮತ್ತು ಜೀರಿಗೆ, ಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು ಹಾಕಿಬಿಟ್ಟು ಹುರ್ಕೊಂಡು ಅನ್ನ ಮಾಡಿಟ್ಟಿದ್ದು ಹಾಕಿ ಮಿಕ್ಸ್ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಅನ್ನನೂ ಜೀರಾ ರೈಸ್ನು ರೆಡಿ ಆಗುತ್ತೆ ನೋಡಿರಿ. ಬೇಕಂದ್ರೆ ಗೋಡಂಬಿನೂ ಹಾಕ್ಬೋದು, ಬಟ್ ಮನುಗ ತನುಗ ಇಷ್ಟ ಆಗಂಗಿಲ್ಲ ರೀ. ಅದು ಮ್ಯಾಲೆ ತಿಂತಾರು, ಬಟ್ ಈ ರೀತಿ ಅಡುಗೆ ಒಳಗೆ ಹಾಕಿಬಿಟ್ರೆ ಇಷ್ಟ ಆಗಂಗಿಲ್ಲ. ಅದಕ್ಕಂತೇಳಿ ನಾನು ಹಾಕಕ್ಕೆ ಹೋಗಿಲ್ಲ ರೀ. ಅನ್ನನೂ ಒಂದು ಡಬ್ಬಿಗೆ ತೆಗೆದಿಟ್ಬಿಟ್ಟು ಈಗ ಅದೇನು ಬಟಾಟೆ ಗ್ರೇವಿ ಮಾಡಿದ್ದೆಲ್ಲ ಅದನ್ನು ಒಂದು ಬೊಗಣಿ ತೆಗೆದಿಟ್ರಾಯ್ತಂತ ತೆಗೆದಿಟ್ಟೆ ರೀ. ಇನ್ನು ಆಲ್ಮೋಸ್ಟ್ ಆಯಿತು. ಇನ್ನು ಪುರಿ ಮಾಡ್ಕೊಂಡ್ಬಿಟ್ಟು ಬಜ್ಜಿ ಮಾಡಬೇಕು ಮತ್ತು ಇನ್ನು ಸ್ವೀಟ್ ಮಾಡ್ಬೇಕು ರೀ. ಬಜ್ಜಿ ಮಾಡೋಕೆ ಮೆಣ್ಸಿನ್ಕಾಯಿನೂ ಕಟ್ ಮಾಡಿ ಇಟ್ಟಿದ್ದೀನಿ. ಪುರಿ ಫಸ್ಟಿಗೆ ಮಾಡಿಬಿಟ್ಟು ಆಮೇಲೆ ಅದ್ರೊಳಗೆ ಅದೇ ಎಣ್ಣೆ ಒಳಗೆ ಬಜ್ಜಿ ಮಾಡ್ಕೊಂಡ್ರಾಯ್ತು ಅಂಥೇಳಿ. ಈಗ ಬಜ್ಜಿ ಮಾಡೋಕೆ ಏನು ಹಿಟ್ಟು ಕಲಸಿಟ್ಟಿದ್ದೆ ಅಂದರೆ ನಾನು ಗೋಧಿ ಹಿಟ್ಟಿನ ಬಜ್ಜಿನೇ ಮಾಡ್ಕೋದು ಯಾವಾಗಲೂ. ಗೋಧಿ ಹಿಟ್ಟು ಮತ್ತು ಸ್ವಲ್ಪ ಚಿರೋಟಿ ರವೆ ಮತ್ತು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಗಟ್ಟಿ ಕಲಸ್ಬಿಟ್ಟು ಪುರಿ ಮಾಡ್ಕೊಂಬಿಟ್ರೆ ಭಾಳ ಮಸ್ತ್ ಉಬ್ತಾವೆ ರೀ. ಜಾಸ್ತಿ ಎಣ್ಣೆನೂ ಹೀರ್ಕೊಳಂಗಿಲ್ಲ. ಅಂದ್ರೆ ಮೈದಾ ಹಿಟ್ಟಿನಕ್ಕಿಂತ ಗೋಧಿ ಹಿಟ್ಟಿನ ಪುರಿನೇ ಬೆಸ್ಟ್ ರೀ. ಆದರೆ ಇದು ಅಂಗಡ್ಯಾನ ಹಿಟ್ಟು ಐತ್ರಿ ಗೋಧಿ ಹಿಟ್ಟು, ಬಟ್ ಮನೆಯೊಳಗೆ ಬೀಸ್ಬಿಟ್ರೆ ಪುರಿ ಟೇಸ್ಟ್ ಅನಿಸ್ತಾವೆ. ಬಟ್ ನನಗೆ ಇದ್ರದ್ದು ಅಂಗಡಿನ ಹಿಟ್ಟಿನ ಚಪಾತಿ ಆಗಲಿ ಪುರಿ ಆಗಲಿ ಯಾವುದೂ ಇಷ್ಟನೇ ಆಗಂಗಿಲ್ಲ, ಯಾಕಂದ್ರೆ ಅದ್ರೊಳಗೆ ಟೇಸ್ಟೇ ಇರಂಗಿಲ್ಲ ರೀ. ಬಟ್ ಈಗ ನಾವು ಗೋಧಿ ತರ್ಲಾರ ಬಟ್ಟಕ್ಕೆ ಇದೇ ಹಿಟ್ಟನ್ನು ಬಳಸಾಕತ್ತಿದ್ದು ಒಂದು ತಿಂಗಳ 2 ತಿಂಗಳು ಆಯ್ತು ಅನ್ಸುತ್ತೆ. ಈಗ ಫೈನಲಿ ಪುರಿ ರೆಡಿ ಆಕತ್ತಾವ ನೋಡ್ರಿ. ಮಸ್ತಾಗಿ ಯಾವ ರೀತಿ ಉಬ್ಬಿ ಬರ್ತಾವೆ, ನೀವು ಕೈನೇ ಹಚ್ಚೋದು ಬೇಕಾಗಿಲ್ಲ, ಅಷ್ಟು ಮಸ್ತ್ ಉಬ್ತಾವೆ ರೀ. ಗೋಧಿ ಹಿಟ್ಟಿನ ಪುರಿ ಅಂಥೇಳಿ ಗೊತ್ತಾಗೋದಿಲ್ಲ. ಮತ್ತು ಸ್ವಲ್ಪ ನಾನು ಕೆಂಪಾಗಿ ಫ್ರೈ ಮಾಡ್ಕೊತೀನಿ ರೀ. ಒಂದು ವೈಟಾಗಿ ಅಂದ್ರೆ ಸ್ವಲ್ಪ ಏನಂತಾರೆ, ವೈಟಾಗಿ ಫ್ರೈ ಮಾಡ್ಕೊಂಬಿಟ್ರೆ ಅಷ್ಟು ಇಷ್ಟ ಆಗಂಗಿಲ್ಲ. ಸ್ವಲ್ಪ ಕೆಂಪಾಗಿ ಫ್ರೈ ಮಾಡ್ಕೊಂಡ್ರೆ ಟೇಸ್ಟ್ ಆಗ್ತಾವಂಥೇಳಿ. ಈಗ ಫೈನಲಿ ಪುರಿ ಎಲ್ಲ ರೆಡಿ ಆದ ನೋಡಿರಿ. ಬಜ್ಜಿನೂ ಮಾಡಾಕತ್ತೀನಿ, ಮೆಣ್ಸಿನ್ಕಾಯಿ ಬಜ್ಜಿ ರೀ. ದಪ್ಪ ಮೆಣ್ಸಿನ್ಕಾಯಿ ಬರ್ತಾವಲ್ರಿ, ಅದ್ರೊಳಗೆ ಒಂದ್ರೊಳಗೆ ಎರಡು ಮಾಡಿಬಿಟ್ಟು ಸ್ವಲ್ಪ ಸಣ್ಣ ಸಣ್ಣನೇ ಮಾಡ್ಕೊಂಡಿದ್ದು. ಯಾಕಂದ್ರೆ ಅದು ಪೂರ್ತಿ ಬಜ್ಜಿ ಮೆಣ್ಸಿನ್ಕಾಯಿ ಹಾಕಿಬಿಟ್ರೆ ತಿನ್ನೋಕೆ ಸ್ವಲ್ಪ ಖಾರ ಜಾಸ್ತಿ ಆಗುತ್ತಲ್ರಿ. ಅದಕ್ಕೆ ಒಂದ್ರೊಳಗೆ ಎರಡು ಮೆಣ್ಸಿನ್ಕಾಯಿ ಮಾಡಿಬಿಟ್ಟು ಈ ರೀತಿ ಸಿಂಪಲ್ಲಾಗಿ ಬಜ್ಜಿ ಮಾಡ್ಕೊಂಡಿದ್ದು. ಬಜ್ಜಿ ಹಿಟ್ಟಂತೂ ಎಲ್ಲರಿಗೂ ರೆಡಿ ಮಾಡೋದು ಗೊತ್ತಿದ್ದೇ ಇರ್ತೈತ್ರಿ. ಕಡ್ಲಿ ಹಿಟ್ಟು ಮತ್ತು ಅಜ್ವೈನ ಉಪ್ಪು ಅಷ್ಟು ಹಾಕಿಬಿಟ್ಟು ರೆಡಿ ಮಾಡ್ಕೊಂಡಿದ್ದು ಹಿಟ್ಟು ರೀ. ಈಗ ನಮ್ಮ ತನು ಇದ್ರೆ ಬಟಾಟಿ ಬಜ್ಜಿ ಬೇಕಂತ, ಅಂದ್ರೆ ಬಟಾಟಿನ ಕಟ್ ಮಾಡಿಬಿಟ್ಟು ಅದು ಅದ ಹಿಟ್ಟೊಳಗೆ ಎದ್ಬಿಟ್ಟು ಫ್ರೈ ಮಾಡ್ಕೊಳ್ಳೋದು ಅಷ್ಟೇ ರೀ. ಮೆಣ್ಸಿನ್ಕಾಯಿ ಬಜ್ಜಿ ಒಲ್ ಮಮ್ಮಿ, ನನಗೆ ಬಟಾಟಿ ಬಜ್ಜಿ ಬೇಕಂತಂದ್ಲು. ಆಯಿತು ನೀ ಮಾಡು, ನಾನು ಈ ಕಡೆ ಸ್ವೀಟ ರೆಡಿ ಮಾಡ್ತೀನಿ. ಆಕಿನೂ ಉಪವಾಸ ಇದ್ಲಲ್ರಿ, ಅದಕ್ಕೀಗ ಹಸಿವಾಗಿತ್ತು. ಹೀಗಾಗಿ ನೀ ಮಾಡು, ನಾನು ಈ ಕಡೆ ಸ್ವೀಟ್ ರೆಡಿ ಮಾಡಿಟ್ಬಿಟ್ಟು ಆಮೇಲೆ ದೇವ್ರ ನೈವೇದ್ಯ ಹಿಡಿದು ಊಟ ಮಾಡೋಕೆ ಬರ್ತೈತೆ ಅಂತ ಸ್ವೀಟ್ನು ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಅಂದ್ರೆ ನಾನು ಒಂದು ಬಟ್ಲಷ್ಟು ಬಾಂಬೆ ರವೆ ಮತ್ತು ಒಂದು ಬಟ್ಲಷ್ಟು ಅಂದ್ರೆ ಸಣ್ಣ ಬಟ್ಲ ತೊಗೊಂಡಿದ್ರಿ. ಅದು ಕಡ್ಲಿ ಬ್ಯಾಳಿದು ನುಚ್ಚಿತ್ತಲ್ರಿ, ನಾನು ಬೀಸ್ಕೊಂಡ್ ಬಂದಾಗ ಅದನ್ನ ಹಾಕಿಬಿಟ್ಟು ಸ್ವೀಟ್ ರೆಡಿ ಮಾಡ್ಕೊಂಡಿದ್ದು. ಈಗ ಫೈನಲಿ ಸ್ವೀಟ್ನು ರೆಡಿ ಆಗೈತೆ ನೋಡಿರಿ. ಸೇಮ್ ಶಿರಾ ಥರನೇ ಮಾಡ್ಕೊಂಡಿದ್ದು. ಈಗ ಎಲ್ಲ ಅಡ್ಗೆ ರೆಡಿ ಆಗೈತೆ ನೋಡಿರಿ. ಸ್ವೀಟ್ ಆಗಲಿ ಮತ್ತು ಪಲ್ಯಗಳು, ಸಾಂಬಾರು, ಸಾರಿ ಏನಂತಾರೆ ಏನೇನು ಮಾಡೀನಿ, ಶಿರಾ ಮತ್ತು ಬಜ್ಜಿ ರೀ, ಪುರಿ ಮತ್ತು ರೈಸ್, ಆಲೂ ಗ್ರೇವಿ ಅನ್ನಕ್ಕೂ ಆಗುತ್ತೆ ಮತ್ತು ಪುರಿಗೂ ಆಗುತ್ತಂತ ಈ ರೀತಿ ಮಾಡ್ಕೊಂಡಿದ್ದು. ಇಷ್ಟ ಐಟಮ್ಸ ಮಾಡಿದ್ದು ನೋಡಿರಿ. ಸಿಂಪಲ್ಲಾಗೆ 5 ಐಟಮ್ಸ ಮಾಡಿದ್ದು. ಫಸ್ಟಿಗೆ ದೇವ್ರ ನೈವೇದ್ಯನ ಹಿಡಿದ್ಬಿಟ್ಟು ಆಮೇಲೆ ಊಟ ಮಾಡ್ರೈತಂತೇಳಿ. ಎರಡು ಅಂದ್ರೆ ಒಂದು ನೈವೇದ್ಯ ಇಡಬಾರ್ದಂತ, ಎರಡು ನೈವೇದ್ಯ ಮಾಡಿ ಇಡ್ಬೇಕ್ರಿ ಅಕ್ಕ ಅಂತ ಮೊನ್ನೆ ಒಬ್ಬರು ಕಮೆಂಟ್ ಮಾಡಿದರು. ಬಟ್ ನಾ ಯಾವಾಗಲೂ ಒಂದು ನೈವೇದ್ಯನೇ ಹಿಡಿಯೋದ್ರಿ, ನೆನಪನೇ ಆಗಂಗಿಲ್ಲ. ಅಂದ್ರೆ ಎರಡು ಮಾಡ್ಬೇಕಂತೇಳಿ ಅಂದ್ಕೊಂಡಾಗ ನೆನಪು ಆಗೋದೇ ಇಲ್ಲ ಅದು. ಹಿಂಗಾಗಿ ಇವತ್ತೇ ನೆನಪಾಯ್ತಾ ಮತ್ತು ಎರಡು ನೈವೇದ್ಯ ಮಾಡಿ ಇಟ್ಟಿದ್ದೀನಿ ನೋಡಿರಿ. ಅಂದ್ರೆ ಒಂದೇ ಇಡಬಾರ್ದಂತ ಹೇಳ್ತಾರೆ. ಅಂದ್ರೆ ಒಬ್ಬೊಬ್ಬರ ಪದ್ಧತಿ ಒಂದೊಂದು ರೀತಿ ಇರ್ತೈತಲ್ರಿ. ಆ್ಯಕ್ಚುಲಿ ನಮ್ಮ ಮನೆಯೊಳಗೆ ಯಾವಾಗಲೂ ಒಂದನ ನೈವೇದ್ಯ ಮಾಡ್ಕೊಳ್ಳೋದು, ಅಂದ್ರೆ ಒಂದ್ರೊಳಗನೆ ಎರಡು ರೀತಿ ಹಚ್ಬಿಟ್ಟು ನೈವೇದ್ಯ ಮಾಡ್ಕೊತೀವಿ ರೀ. ಈಗ ಫೈನಲಿ ತನ್ನ ಕಡೆ ನೈವೇದ್ಯನ ಹಿಡಿಸ್ಬಿಟ್ಟು, ಆಕಿನೂ ಉಪವಾಸ ಇರ್ಲಲ್ಲ, ನೈವೇದ್ಯ ಮಾಡಮ್ಮ ಅಂತ ಹೇಳಿದೆ. ನೈವೇದ್ಯ ಮಾಡಿಬಿಟ್ಟು ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಆಮೇಲೆ ಊಟ ಮಾಡ್ರೈತೆ ಅಂತ ಹೇಳಿ. ನಮ್ಮ ಯಜಮಾನ್ರು ಬಂದಾರ ನೋಡ್ರಿ. ನಾವು ಹಚ್ಚಿ ಕೊಡೋ ತನಕನೂ ಪುರ್ಸತ್ತಿಗಿರಲ್ಲ, ಅಂದ್ರೆ ಪೇಷನ್ಸ್ ಇಲ್ಲ ರೀ. ಮೆಂಟಲಿ ಸ್ವಲ್ಪ ಒಬ್ಬೊಬ್ರಿಗೆ ಆ ರೀತಿ ಇರ್ತೈತಿ, ಅಂದ್ರೆ ಪೇಷನ್ಸ್ ಇರಂಗಿಲ್ಲ. ಮತ್ತು ಬಯಾಕತ್ತೀರಿ ಆ ಅಣ್ಣಾರಿಗೆ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ, ಬಟ್ ಹಾಗೆ ಮಾಡ್ತಾರೆ ಅವರು. ಪಟ್ ಅಂತೇಳಿ ಬಾಯಿ ಬಂದ ತಕ್ಷಣ ಕೈಯಾಗನ ತಾಟು ಹಚ್ಚಿರಬೇಕು. ಸ್ವಲ್ಪ ಉಪವಾಸದವರು ಸ್ವಲ್ಪ ಸಾವಕಾಶ ನಿಧಾನವಾಗಿ ಹಚ್ಚಲಿ ಅಂತ ಅನ್ನೋದೇ ಇಲ್ಲ ರೀ. ಹಾಗೆ ಅದು ಮಷಿನ್ ಚಾಲನ ಆಗೇ ಬಿಡ್ತೈತಿ. ಈಗ ಫೈನಲಿ ಅವ್ರಿಗೆ ಪ್ಲೇಟ್ ಹಚ್ಚಿ ಕೊಟ್ಬಿಟ್ಟು ನಾವು ಪ್ಲೇಟ್ ಹಚ್ಕೊಂಡೆ ಊಟ ಮಾಡೋದು ನೋಡ್ರಿ. ಮನು ಇನ್ನೂ ಬಂದಿದ್ದಿಲ್ಲ ರೀ, ಅವನಿಗೆ ಫೋನ್ ಹಚ್ಚಿದ್ದೆ, ಬಾರಪ್ಪ ಅವ್ರ ಫ್ರೆಂಡ್ ಮನೆಗೆ ಹೋಗಿದ್ದ, ಅದಕ್ಕಂಥೇಳಿ ನಾನು ಸಾವಕಾಶ ಉಂಡ್ರೈತೆ ಅನ್ನಕತ್ತಿದ್ದೆ. ನಾನು ಪ್ಲೇಟ್ ಹಚ್ಕೊಳ್ಳೋಟಿಗೆ ಮನುನು ಬಂದ ರೀ. ಒಟ್ಟಿಗೆ ಒಟ್ಟೂರು ಕೂತ್ಬಿಟ್ಟು ಊಟ ಮಾಡಿದ್ವಿ ನೋಡ್ರಿ. ಇವತ್ತಿನ ದಿವಸ ಹಿಂಗಿತ್ತು ಅಂದ್ರೆ ಸಿಂಪಲ್ಲಾಗಿ ಇಷ್ಟ ಅಡ್ಗೆ ಮಾಡಿದ್ದು. ನಿಮ್ಮ ಮನೆಯೊಳಗೆ ನೀವು ಯಾವ ರೀತಿ ನವರಾತ್ರಿನ ಹಬ್ಬನ ಸೆಲೆಬ್ರೇಷನ್ ಮಾಡ್ತೀರಿ, ಅಂದ್ರೆ ಯಾವ ರೀತಿ ಆಚರಣೆ ಮಾಡ್ತೀರಿ ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳಿರಿ, ನನಗೂ ಖುಷಿ ಆಗ್ತೈತಿ. ಹಾಗಾದ್ರೆ ಫೈನಲಿ ರೆಡಿ ಆಗೈತೆ ನೋಡಿರಿ ನನ್ನ ಪ್ಲೇಟ. ಅಂದರೆ ನಾವು ಹೆಂಗೆ ಗೊತ್ತ, ಎಲ್ಲ ಹಚ್ಬಿಟ್ಟು ಅದಕ್ಕೆ ಒಂದು ಫೋಟೋ ತೆಗೆದ್ಬಿಟ್ಟು ಆಮೇಲೆ ಊಟ ಮಾಡೋದು, ಈ ರೀತಿ ಇರ್ತೈತೆ ನೋಡಿರಿ ನಮ್ಮದು ಜೀವನ. ಅಂದರೆ ಎಲ್ಲರಿಗೆ ಫಸ್ಟಿಗೆ ಹಚ್ಚಿ ಕೊಟ್ಬಿಟ್ಟು ನಾವು ಹಚ್ಕೊಂಡು ಆಮೇಲೆ ಫೋಟೋ ತೆಗೆದು ಊಟ ಮಾಡೋದು ಸ್ಟಾರ್ಟ್ ಮಾಡೋದು. ಈಗ ಮಸ್ತಾಗಿ ಪ್ಲೇಟ ರೆಡಿ ಆಗೈತ್ರಿ, ಊಟ ಮಾಡೋಣ ಬರ್ರಿ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಈಗ ಊಟ ಎಲ್ಲ ಆದಮೇಲೆ ಬಾಂಡೆ ತೊಳೆಯೋದು ಕೆಲಸ ಸ್ಟಾರ್ಟ್ ಮಾಡ್ಬೇಕು ನೋಡಿರಿ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ.